ಸಿಂಪತಿ ಏನ್ ಬರ್ತತೆ ಇದ್ರಲ್ಲಿ? ಸಿಂಪತಿ ಪ್ರಶ್ನೆ ಬರಲ್ಲ. ಮರ್ಡರ್ ಇದು. ಕೊಲೆ ಮಾಡಿದವರು ಕಾಂಗ್ರೆಸ್ ಅವರು, ಕೊಲೆಗಾರರು.
ಸರ್, ಈಗ ಪ್ರೀ ಪ್ಲಾನ್ ಅಂತ ಹೇಳಲಾಗ್ತಿದೆ ಸರ್ ಈಗ ಪ್ರೀ ಪ್ಲಾನ್ ಅಂತ ಹೇಳಲಾಗ್ತಿದೆ.
ಕಾಂಗ್ರೆಸ್ ಅವರು ಕೊಲೆಗಾರರು. ಇವತ್ತು
ಸ- ಮಾಜಿ ಸಚಿವರಾಗಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಏನಾದ್ರು ಭದ್ರತೆ ವಿಚಾರವಾಗಿ ಏನಾದ್ರು ಮಾತಾಡಿದ್ರ ಮಾನ್ಯ?
ಮಾತಾಡಿದ್ದೀನಿ, ಭದ್ರತೆ ಕೊಡಬೇಕು ಪೂರ್ತಿ. ನಾವು ರೈಟಿಂಗಲ್ಲೇ ಕೇಳಿದ್ದೀರಿ. ಈಗ ನಿಮ್ಗೆಲ್ಲ ಕಾಪಿ ಕೊಡಿಸ್ತೀನಿ. ಹಾ, ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ರೈಟಿಂಗಲ್ಲಿ ಕೊಟ್ಟಿದ್ದೀನಿ, ಬಿಡುಗಡೆ ಮಾಡ್ತೀನಿ ನಿಮ್ಗೆ. ಕೊಲೆಗಾರ ಯಾರು? ಕಾಂಗ್ರೆಸ್ಸಿನ ಕಾರ್ಯಕರ್ತ ಅನ್ನೋದು ಪ್ರೂವ್ ಆಗಿದೆ. ನಾನು ಹೇಳ್ತಾ ಇದ್ದೀನಿ, ನಾನು ಮಾಜಿ ಗೃಹ ಸಚಿವ, ನಮಗೂ ಇನ್ಫಾರ್ಮೇಶನ್ ಬರ್ತತೆ. ಅವ್ರಿಗೆ ಮುಂಚೆ ನಮಗೆ ಬರೋದು ಇನ್ಫಾರ್ಮೇಶನ್, ಅಪೋಸಿಷನ್ಗೆ ಬಂದಿದೆ. ಕೊಲೆಗಾರ ಈಗ ಯಾರು? ಕಾಂಗ್ರೆಸ್ ಅವ್ರು ಮಾಡಿದ್ರೆ ಸಿದ್ದರಾಮಯ್ಯ ರಿಸೈನ್ ಮಾಡ್ತಾರ ಅಲ್ಲಿಗೆ ಹೇಳಿ. ಇನ್ನು ಜಮೀರ್ ಅವರು ಸಿಂಪತಿ, ಮತ್ತೆ ಸಿದ್ದರಾಮಯ್ಯನವರು ಯಾರು ಅನ್ನೋದು ಹುಡುಕ್ತಾ ಇದ್ದೀರಿ ಅಂತ. ಹುಡ್ಕಾಗ ಹೋಗ್ಬೇಡಪ್ಪ, ಎಲ್ಲ ದಾಖಲೆ, ಎಲ್ಲ ಪೂರ್ತಿ ದಾಖಲೆ ಇದೆ. ಈ ಗುಂಡಲ್ಲಿ ಏನು ಮಿಸ್ಟೇಕ್ ಮಾಡಕ್ ಸಾಧ್ಯನೇ ಇಲ್ಲ. ಎಷ್ಟು ಗುಂಡು, ಯಾವ ಗುಂಡು ಎಲ್ಲಿ ತಯಾರಾಯ್ತು ನೋಡಿದ ತಕ್ಷಣ ನಮ್ಮ ಪೊಲೀಸರು ಹೇಳ್ತಾರೆ. ಅಷ್ಟು ಹಾ ಜನಾರ್ದನ್ ರೆಡ್ಡಿ ಗುಂಡನ್ನು ತೋರ್ಸವ್ರೆ.
ತೋರ್ಸ್ಯಾರ ಜನ ತೋರ್ಸ್ಯಾರ ಗುಂಡ.
ಅದರಿಂದ ಇಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಕಳೆದ ವಿಧಾನಸಭೆಯಲ್ಲೂ ನಾವು ಮಾತಾಡಿದಿರಿ. ಇದು ಇವತ್ತು ಹೊಸ ವರ್ಷಕ್ಕೆ ಕಾಂಗ್ರೆಸ್ಸಿನ ಕೊಡುಗೆ. ಗೂಂಡಾ ರಾಜ್ಯ ಮಾಡೋದು ಹೊಸ ವರ್ಷದ ಕೊಡುಗೆ, ಇದು ಖಂಡನೀಯ.